ನಮಸ್ಕಾರ ಸ್ನೇಹಿತರೆ, ವರ್ಷ ಪೂರ್ತಿ ಬೆವರಿಸಿ ರಕ್ತ ನೀರಾಗಿಸಿ ಕಬ್ಬು ಬೆಳೆಯುವ ಅನ್ನೋದು ಆತನ ಬದುಕು ಮಾತ್ರ ಸಿಹಿ ಆಗ್ಲಿಲ್ಲ ನೋಡ್ರಿ. ಇವತ್ತು ಇಡೀ ಬೆಳಗಾವಿ ಜಿಲ್ಲೆ ಕುಂದಾನಗರಿ ಅಂತ ಕರೆಸಿಕೊಳ್ಳೋ ನಮ್ಮ ಬೆಳಗಾವಿ ರೈತರ ಆಕ್ರೋಶದ ಬೆಂಕಿಯಿಂದ ಬಿಸಿ ಆಗೈತಿ. ಹಗಲು ರಾತ್ರಿ ಅನ್ನೋದೇ ಚಳಿಗಾಳಿ ಲೆಕ್ಕಿಸದ ರೈತರು ಯಾಕೆ ರಸ್ತೆ ಮೇಲೆ ಕುಂತಾರ? ಸಕ್ಕರೆ ನಾಡಿನ ರೈತರ ಬಾಯಾಗ ವಿಷ ಬೀಳೋ ಸ್ಥಿತಿ ಯಾಕೆ ಬಂತು? ಬರ್ರಿ, ಈ ಹೋರಾಟದ ಅಸಲಿ ಕಥೆಯನ್ನ, ಆ ರೈತನ ನೋವನ್ನ ತಿಳಿಯೋನು. ಹಂಗಾದ್ರ ಈ ಎಲ್ಲಾ ಹೋರಾಟಕ್ಕೆ ಮುಖ್ಯ ಕಾರಣ ಏನ್ ಹೇಳ್ರಿ? ಅದುವೇ ಕಬ್ಬಿನ ರೇಟು. ಈ ಸಲ ಒಂದು ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ಕನಿಷ್ಠ ಬೆಲೆ ನಿಗದಿ ಮಾಡಲೇಬೇಕು ಅನ್ನೋದು ರೈತನ ಬೇಡಿಕೆ. ಆದ್ರೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೊಡ್ತೀವಿ ಅಂತಿರೋದು ಬರೇ ಮೂರ್ ಸಾವಿರದ ಎರಡ್ನೂರು ರೂಪಾಯಿ. ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿದ್ರು ಮಾತುಕತೆ ಮುರಿದು ಬಿದ್ದೈತಿ. ನಮ್ ಖರ್ಚು ಜಾಸ್ತಿ ಆಗೈತಿ, ಮೂರ್ ಸಾವಿರದ ಐನೂರಕ್ಕಿಂತ ಒಂದು ಪೈಸಾನು ಕಮ್ಮಿ ಒಪ್ಕೊಳ್ಳೋ ಮಾತೇ ಇಲ್ಲ ಅಂತ ರೈತರು ಪಟ್ಟು ಹಿಡಿದು ಕುಂತಾರ. ಕಾರ್ಖಾನೆಯವರು ಮಾತ್ರ ತಮ್ಮ ಜಿದ್ದಿಗೆ ಬಿದ್ದಾರ. ಇದ್ರ ನಡುಮಧ್ಯೆ ಇದ್ರ ನಡುಮಧ್ಯೆ ಸಿಕ್ಕಿ ನಲಗಾ ಕುಂತಾನ ನಮ್ಮ ರೈತ. ಈ ಹೋರಾಟ ಇವತ್ತು ನಿನ್ನೆದಲ್ರಿ, ಕಳೆದ ಐದಾರು ದಿನಗಳಿಂದ ಅದ್ರಾಗ ಮುಖ್ಯವಾಗಿ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ ಹತ್ತಿರ ಸಾವಿರಾರು ರೈತರು ಅನಿರ್ದಿಷ್ಟಾವಧಿ ಧರಣಿ ಕುಂತಾರ. ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿ ಸಂಪೂರ್ಣ ಬಂದ್ ಮಾಡ್ಬಿಟ್ರ. ಅಥಣಿ, ಚಿಕ್ಕೋಡಿ, ಗೋಕಾಕ್, ಬೈಲಹೊಂಗಲ ಅಂತ ಜಿಲ್ಲೆಯ ಎಲ್ಲಾ ಕಡೆ ಈ ಹೋರಾಟದ ಕಿಚ್ಚು ಹಬ್ಬೈತಿ. ಶಾಲೆ ಕಾಲೇಜುಗಳಿಗೆ ರಜೆ ಘೋಷಣೆ ಆಗೈತಿ. ಅಂಗಡಿ ಮುಂಗಟ್ಟುಗಳು ಬಂದ್ ಆಗ್ಯಾವ. ಇದೆಲ್ಲದರ ನಡಬರಕ ಸುಮಾರು ಒಂದು ದುರಂತ ನಡೀತು. ಅದೇನಪ್ಪಾ ಅಂದ್ರ, ಜಗದೀಶ್ ಶೆಟ್ಟರ್ ಅವರು ಭಾಷಣ ಮಾಡುತ್ತಿದ್ದಾಗಲೇ ಒಬ್ಬ ಯುವ ರೈತ ಸರ್ಕಾರ ನಿಷ್ಕ್ರಿಯತೆಗೆ ಬೇಸತ್ತು ಅಲ್ಲೇ ವಿಷ ಕುಡಿದು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟ. ಅದೃಷ್ಟವಶಾತ್ ಆ ರೈತ ಈಗ ಆಸ್ಪತ್ರೆಯಲ್ಲಿ ಚೇತರಿಸಿಕೊಳ್ತಿದ್ದಾನೆ. ಆದ್ರ ಈ ಒಂದು ಘಟನೆ ಆ ರೈತರ ಆಕ್ರೋಶವನ್ನು ನೂರು ಪಟ್ಟು ಹೆಚ್ಚಿಸೈತಿ. ಆದ್ರ ಒಂದ್ ಮಾತ್ರ ನೆನಪಿರ್ಲಿ, ರೈತ ಒಬ್ಬಂಟಿ ಅಲ್ರಿ. ರೈತನ ಈ ನ್ಯಾಯಯುತ ಹೋರಾಟಕ್ಕೆ ಈಗ ಎಲ್ಲಾ ಕಡೆಯಿಂದ ದೊಡ್ಡ ಬೆಂಬಲ ಸಿಗತೈತಿ. ವಕೀಲರ ಸಂಘ, ಕನ್ನಡ ಪರ ಸಂಘಟನೆಗಳು, ದಲಿತ ಸಂಘಟನೆಗಳು ಅಷ್ಟೇ ಯಾಕೆ, ಕಾಲೇಜು ಹುಡುಗರು ಕೂಡ ಬೀದಿಗಿಳಿದು ರೈತರಿಗೆ ಜೈ ಅಂತಾರ. ರೈತ ಒಬ್ಬಂಟಿ ಅಲ್ರಿ. ರೈತನ ಈ ನ್ಯಾಯಯುತ ಹೋರಾಟಕ್ಕೆ ಈಗ ಎಲ್ಲಾ ಕಡೆಯಿಂದ ದೊಡ್ಡ ಬೆಂಬಲ ಸಿಗಾಕುಂತೈತಿ. ವಕೀಲರ ಸಂಘ, ಕನ್ನಡ ಪರ ಸಂಘಟನೆಗಳು, ದಲಿತ ಸಂಘಟನೆಗಳು ಅಷ್ಟೇ ಯಾಕೆ, ಕಾಲೇಜ್ ಹುಡುಗರು ಕೂಡ ಬೀದಿಗಿಳಿದು ರೈತರ ಪರವಾಗಿ ಜೈ ಅನ್ನಕುಂತಾರ. ಇನ್ನು ರಾಜಕೀಯದ ಮಾತು ಬಂದ್ರ ಬಿಜೆಪಿ ಅಧ್ಯಕ್ಷರಾದ ಬಿ ವೈ ವಿಜಯೇಂದ್ರ, ಸಂಸದ ಜಗದೀಶ್ ಶೆಟ್ಟರ್ ಅವರು ಸ್ವತಃ ಪ್ರತಿಭಟನಾ ಸ್ಥಳಕ್ಕೆ ಬಂದು ರೈತರ ಪರವಾಗಿ ನಿಂತಾರ. ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಾರ. ಆಡಳಿತ ಪಕ್ಷದ ಮಂತ್ರಿಗಳು ಜಿಲ್ಲಾ ಮಟ್ಟದಲ್ಲಿ ಬಗೆಹರಿಸ್ತೀವಿ, ನಾವು ರೈತರ ಜೊತೆ ಇದ್ದೀವಿ ಅಂತ ಹೇಳಾಕುಂತಾರ. ಆದ್ರೆ ರೈತನಿಗೆ ಬೇಕಾಗಿರೋದು ಬರೀ ಮಾತುಗಳಲ್ಲ, ಖಡಕ್ ಆದ ನಿರ್ಧಾರ. ಮಹಾರಾಷ್ಟ್ರ ಮಾದರಿಯಲ್ಲಿ ನಮಗೂ ಪಾವತಿ ವ್ಯವಸ್ಥೆ ತನ್ರಿ ಅಂತಾನು ರೈತರು ಒತ್ತಾಯ ಮಾಡಾಕುಂತಾರ. ಸ್ನೇಹಿತರು, ನೋಡಿದ್ರಲ್ಲ, ಇದು ಬರೀ ಮುನ್ನೂರು ರೂಪಾಯಿ ಜಗಳ ಅಲ್ಲ. ಇದು ತನ್ನ ಬೆವರಿಗೆ ತಕ್ಕ ಬೆಲೆ ಕೇಳ್ತಿರೋ ಅನ್ನದಾತನ ಸ್ವಾಭಿಮಾನದ ಪ್ರಶ್ನೆ. ಇದು ತನ್ನ ಬದುಕಿನ ಹಕ್ಕಿಗೆ ರೈತ ಮಾಡ್ತಿರೋ ಹೋರಾಟ. ಒಂದು ಕಡೆ ಸಕ್ಕರೆ ಕಾರ್ಖಾನೆಗಳ ಲಾಬಿ, ಇನ್ನೊಂದು ಕಡೆ ಸರ್ಕಾರದ ಭರವಸೆ. ಈ ಮಧ್ಯೆ ರ- ರಸ್ತೆ ಮೇಲೆ ಕುಂತ ನಮ್ಮ ರೈತ. ಈಗ ಪ್ರಶ್ನೆ ಏನಂದ್ರ, ರೈತನ ಈ ಬೇಡಿಕೆ ನ್ಯಾಯವಾಗಿಲ್ಲೇನ್ರಿ? ಪ್ರತಿ ಟನ್ನಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡೋದು ಕಾರ್ಖಾನೆಗಳಿಗೆ ನಿಜವಾಗ್ಲೂ ಹೊರೆ ಏನ್ರಿ? ಸರ್ಕಾರ ಇಚ್ಛಾಶಕ್ತಿ ತೋರಿಸಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಬೇಡವೋ? ನಿಮ್ಗೇನ್ ಅನಿಸ್ತೈತಿ? ದಯವಿಟ್ಟು ಕೆಳಗೆ ಕಾಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋದಲ್ಲಿರುವ ರೈತನ ದನಿ ನಿಮ್ಗೆ ಸರಿ ಅನ್ಸಿದ್ರೆ ಇದನ್ನು ಲೈಕ್ ಮಾಡ್ರಿ. ಎಲ್ಲ ಕನ್ನಡಿಗರಿಗೂ, ವಿಶೇಷವಾಗಿ ನಮ್ಮ ರೈತ ಬಂಧುಗಳಿಗೆ ಶೇರ್ ಮಾಡ್ರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಮುಂದಿನ ವಿಡಿಯೋದಾಗ ಮತ್ತೊಂದು ಮುಖ್ಯ ವಿಷಯದ ಜೋಡಿ ಸಿಗೋಣ. ನಮಸ್ಕಾರ.